ಆತ್ಮೀಯ ಮತದಾರ ಬಂಧುಲೆ, ಒಂದು ನೋಟಾ ಓಟದ ಚಿಹ್ನೆ ಇಡೀ ದೇಶಕ್ಕೆ ಇಡೀ ದೇಶಕ್ಕೆ ಇನಿ ಕಾಂಗ್ರೆಸ್ ತಗಲ್ನ ಕೈ ಎಂಚ ಉಂಡ, ಕೈ ಚಿಹ್ನೆ ಎಂಚ ಉಂಡ, ಬಿಜೆಪಿ ತಗಲ್ನ ಪೂತ ಚಿಹ್ನೆ ಎಂಚ ಉಂಡ, ಅಂಚನೆ ಪಕ್ಷದ ತಗಲ್ನ ಬೇತೆ ಬೇತೆ ಚಿಹ್ನೆ ಎಂಚ ಉಪ್ಪೋನ, ಅವೇ ರೀತಿ ಸತ್ಯದ, ಧರ್ಮದ, ನ್ಯಾಯದ ಏಪೇಪ ಒಂಜಿ ಪ್ರಜಾಪ್ರಭುತ್ವದ ಜನಗಳಿಗೆ ತೊಂದರೆ ಆಪುಡ ಆ ಪೊರ್ತುಡು ಈ ಒಂಜಿ ಚಿಹ್ನೆಗೆ ಓಟನ್ನು ಮಲ್ತಂದಾಂಡ ನಮ್ಮ ಓಟುಗು ನ್ಯಾಯ ತಿಕ್ಕುಂಡು ಪನ್ಪುಣಿಗೋಸ್ಕರ ಇಪ್ಪುನಂಚಿತ್ನ ಚಿಹ್ನೆ ನೋಟಾ ಮತದಾನದ ಚಿಹ್ನೆ. ಇತ್ತೆ ಒಂದು ಮತದಾನದ ಮಿಷಿನ್ ಆದುಪ್ಪುಂಡು. ನೆತ್ತ ಕಡೇತ ಲೈನ್ಡ್ ಒರ್ಂಬ ಜನ ಅಭ್ಯರ್ಥಿನಾಗ್ಲಿಲ್ಲ. ಐಡ್ದು ತಿರ್ತು ನೋಟದ ಚಿಹ್ನೆ ಉಪ್ಪುಂಡು, ಒಂದು ನೋಟದ ಚಿಹ್ನೆ ಆದುಪ್ಪುಂಡು. ಆಂಡ ದಕ್ಷಿಣ ಕನ್ನಡ ಜಿಲ್ಲೆ ದಾನೆ ಮಲ್ದೇರ ಪಂಡಂದಂಡ ಇನಿ ಅಭ್ಯರ್ಥಿಲ್ನಗಲಿ ಬಿಜೆಪಿ ದೊಪ್ಪು ಕಾಂಗ್ರೆಸ್ ತಗಲುಪ್ಪು ಒರ್ಂಬ ಜನ ಅಭ್ಯರ್ಥಿಲ್ನಗಲ್ನ ನಂಬರ್ನ ಪಾಡ್ದು ಬೆಲೆಟ್ ಪೇಪರ್ನ ಇಡೀ ಊರುಡು ಪಟ್ಟೊಂದುಲ್ಲೇನು ನೋಟದ ಉನೇನು ತೊಜ್ಪೊಂದಿಜ್ಜೆರ್. ಆಂಡ ಮಿಷಿನ್ ಒರ್ಂಬಡ್ದು ಬೊಕ್ಕ ಪತ್ತನೇ ನಂಬರ್ ನೋಟಾ ಬಟನ್ ಉಪ್ಪುಂಡು. ಆ ಬಟನ್ ಒತ್ತಿಯಾರಂದಂಡ ದಾನೆ ಸತ್ಯ ಧರ್ಮದ ನ್ಯಾಯದ ಓಟು ಈ ಒಂಜಿ ಚಿಹ್ನೆಗೆ ಬೂರೋಡ, ಆ ಚಿಹ್ನೆಗೆ ಆ ಓಟು ಬೂರು. ಒರ್ಂಬೊಡ್ದು ತಿರ್ತು ಪತ್ತನೇ ಬಟನ್ ಒತ್ತೊಂಡಿ. ಇದು ನೋಡಿ ನೋಟಾ ಮತದಾನದ ಚಿಹ್ನೆ. ಈಗ ಕಾಂಗ್ರೆಸ್ನವ್ರದ್ದು ಯಾವ ರೀತಿಯಲ್ಲಿ ಕೈ ಇದೆಯೋ, ಬಿಜೆಪಿ ಅವರದ್ದು ಯಾವ ರೀತಿ ಕಮಲ ಇದೆಯೋ, ಅದೇ ರೀತಿ ಇದು ನೋಟಾ ಮತದಾನದ ಚಿಹ್ನೆ. ಇದು ಬದಲಾಗೋದಿಲ್ಲ. ಇಡೀ ದೇಶಕ್ಕೆ ಇರುವಂತ ಪ್ರಜಾಪ್ರಭುತ್ವಕ್ಕೆ ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ ಮಾಡುವಂತ ನೋಟಾ ಓಟಿನ ಚಿಹ್ನೆ ಇದು. ಚಿಹ್ನೆ ಇದು ನೋಟಾ ಓಟಿನ ಚಿಹ್ನೆ. ಇದಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆಯೇ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಬಹುದು. ಅದಕ್ಕೋಸ್ಕರ ನೋಟಾ ಓಟಿನ ಚಿಹ್ನೆ.